ಸ್ಟಾರ್ಟ್. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವಿಪಕ್ಷ ನಾಯಕರಾಗಿ ಶ್ರೀಯುತ ಇಮ್ರಾನ್ ಇಮ್ರಾನ್ ಸರ್ ಎಲಿಗಾರ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆ ತಿಳಿಸುತ್ತಾ, ಅವರು ಉತ್ತಮವಾದ ಒಂದು ಜನಪರ ಕಾರ್ಯವನ್ನು ನಿರ್ವಹಿಸುವುದರ ಜೊತೆಗೆ ಎಲ್ಲರ ಜನತೆಗೆ ಒಂದು ಉತ್ತಮ ಆಡಳಿತ ನೀಡುವ ಒಂದು ಇಚ್ಛೆಯನ್ನು ಹೊಂದಿದ್ದಾರೆ.
ಇವತ್ತು ವಿರೋಧ ಪಕ್ಷದ ಆಯ್ಕೆ ಮಾಡಿ ಪಕ್ಷದ ಮುಖಂಡರು, ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ನನಗೆ ಇವತ್ತು ಆಯ್ಕೆಯನ್ನು ಮಾಡಿದ್ದಾರೆ. ಕಳೆದ ಮೂರು ವರ್ಷದಿಂದ ನಾನು ಮಹಾನಗರ ಪಾಲಿಕೆ ಸದಸ್ಯನಾಗಿ ಕೆಲಸವನ್ನು ಮಾಡಿದ್ದೇನೆ. ಪ್ರತಿಯೊಂದು ವಿಷಯದಲ್ಲಿಯೂ ಕೂಡ ಗಂಭೀರತೆಯನ್ನು ತಗೊಂಡಿದ್ದೀನಿ. ಸಂಪೂರ್ಣ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂಥ ನಮ್ಮ ವಿರೋಧ ಪಕ್ಷದ ಕೆಲಸ ಕಾರ್ಯಗಳಲ್ಲಿ ಸಂಪೂರ್ಣವಾದಂಥ ಕಾರ್ಯದಲ್ಲಿ ನಾನು ಮಾಡುವಂಥ ಕೆಲಸವನ್ನು ನಾನು ಮೊಟ್ಟ ಮೊದಲು ಮಾಡ್ತೀನಿ. ವಿಶೇಷವಾಗಿ ಇವತ್ತು ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡೋದೇನಂತ ಹೇಳಿದ್ರೆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಸಾಕಷ್ಟು ಹಲವಾರು ಸಮಸ್ಯೆಗಳ ಇದ್ದದ್ದು ಮೇಲ್ನೋಟಕ್ಕೆ ಕಂಡು ಬಂದಿರುತ್ತೆ. ಅದ ಪ್ರತಿಯೊಂದು ಸಮ ಸಾಮಾನ್ಯ ಸಭೆಯಲ್ಲಿ ದ ಧ್ವನಿ ಎತ್ತುವ ಮೂಲಕ ಕೆಲಸವನ್ನು ಮಾಡುವಂಥ ಕೆಲಸನೂ ಕೂಡ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ನಮ್ಮ ಜನಪ್ರಿಯ ಶಾಸಕರಾದಂಥ ಅಭಯ ಸರು ಕೂಡ ಇದ್ದಾರೆ. ಅದೇ ರೀತಿ ಹಲವು ಪ ಎಲ್ಲ ಪಕ್ಷದ ಶಾಸಕರು ಕೂಡ ಎಲ್ಲ ಈ ಗಮನವನ್ನು ತೊಗೊಂಬಂದು ಅದೇ ರೀತಿ ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಇವತ್ತು ನಮ್ಮ ಇಡೀ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಅಲ್ತಾಫ್ ಅಳ್ಳೂರವರು ಇವತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಈ ಮಾಧ್ಯಮ ಮುಖಾಂತರ ಎಲ್ಲರಿಗೂ ಹೃದಯಪೂರ್ವಕವಾಗಿ ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ನನಗೆ ನೂತನವಾಗಿ ವಿರೋಧ ಪಕ್ಷ ನಾಯಕ ಆಯ್ಕೆ ಮಾಡಿದ್ದ ಮಹಾನಗರ ಪಾಲಿಕೆ.
ಪಕ್ಷದ ನಾಯಕರಾದ ಇಮ್ರಾನ್ ಎಲಿಗಾರವರು ಆಯ್ಕೆ ಆಗ್ಯಾರ. ಇವರು ಆಯ್ಕೆ ಆಗ್ಬೇಕಂದ್ರೆ ಸರ್ವ ಸದಸ್ಯರು, ತಂದೆ ತಾಯಿ ದೇವರ ಆಶೀರ್ವಾದ, ಎಲ್ಲ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರು ಎಲ್ಲರೂ ಕೂಡಿ ಇವ್ರನ್ನ ಅವಿರೋಧ ಆಯ್ಕೆ ಮಾಡಿದ್ದಾರೆ.
ವಾಲೇಕುಮ್ ಅಸ್ಲಾಂ.
ಇಮ್ರಾನ್ ಖಾನ್ ಅವರು ಇವರು ವ್ಯಕ್ತಿತ್ವ ನೋಡಿ ಇವರು
ಆತು ಶಾಮೆ ಶಾಮೆ ಆತು ಆತು.
ಒಳ್ಳೆಯದಾಗೈತಿ. ಹೆಸರು.